ಕಿಚನ್ ವಿತ್ ನಾಗರತ್ನ ಚಾನಲ್ಗೆ ತಮಗೆಲ್ಲ ಆದರದ ಸ್ವಾಗತ. Badukina Buttiಯ ಮುಂದುವರೆದ ಸರಣಿಯ ಇನ್ನೂ ಒಂದು ಕಥೆಯನ್ನು ನಾನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ನಾಮ್ ಕ್ಯಾ ಹಾಕಿ ಹಾಕಿ ಸೂಪರ್. ಈ ಸಾಸು ರೆಡಿ ಮಾಡಿ ಇಟ್ಕೊಂಡಿರ್ತೀರ ಸರ್?
ಹೌದು ಸರ್.
ಸರ್
dosa dosa ಐತಲ್ಲ,
ಓ, dosa ನೇ ನೀವು ಕಂಡು ಹಿಡಿದಿರೋದಾ?
dosa ಅಂದರೆ ಮಸಾಲೆ ಇದು ನಮ್ಮ ಸ್ಪೆಷಲ್ ಇದು.
ಹಾಂ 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 ಸೂಪರ್. ಏನು ಸರ್,
ಸೂಪರ್ ಆಗಿದೆ, ಅದು ಟೇಸ್ಟೇ ಬೇರೆ.
ಟೇಸ್ಟೇ ಬೇರೆ. ಓಕೆ.
ತಿಂತಾ ಇದ್ರೆ ಮತ್ತೆ ತಿನ್ನೋಣ ಅನಿಸ್ತಿದೆ.
ಅಪ್ಪ Sagar ಅವರೇ ನಮಸ್ತೆ.
ನಮಸ್ಕಾರ ಸರ್, ಹೇಳಿ.
ನೀವು ಜಯರಾಮ್ ಅವ್ರ ಮಗ.
ಹೌದು ಸರ್.
ಎಷ್ಟು ಸರ್ ಏಜ್ ಈಗ?
ಸರ್ ಇವಾಗ ಏಯ್ಟೀನ್ ಸರ್.
ಏಯ್ಟೀನ್ತ್.
ಹೌದು
ಓಕೆ ಓಕೆ. ಯಾವ ಕ ಏನು ಓದ್ತಾ ಇದ್ರಿ?
ಸರ್, ನಾನು ಇವಾಗ ಸೆಕೆಂಡ್ ಪಿ ಯು ಮುಗಿಸಿದ್ದೀನಿ.
ಹಾಂ,
ಮುಗಿಸಿ ಹೋಟೆಲ್ ಫೀಲ್ಡಿಗೆ ಬಂದಿದ್ದೀನಿ ಸರ್.
ಹೋಟೆಲ್ ಫೀಲ್ಡಿಗೆ ಬಂದಿದ್ದೀರಿ.
ಹೌದು.
ಮುಂದಕ್ಕೆ ಏನು ಓದ್ ಓದ್ತೀರಾ? ಡಿಗ್ರಿ ಮಾಡ್ತೀರಾ?
ಇಲ್ಲ ಸರ್, ಮಾಡಲ್ಲ.
ಇಲ್ಲ, ಹೋಟ್ಲೇ ಮಾಡ್ತೀರಾ?
ಹೌದು ಸರ್.
ಅದೇನು ರೀ?
ಹಾಗೆ ಸರ್.
ಹೌದಾ? ಹೋಟ್ಲ್ ಅಂದರೆ ಮುಂಚೆಯಿಂದ ನೋಡ್ಕೊಂಡಿದ್ದಕ್ಕೆ ಇದ್ರಲ್ಲಿ ಕಾನ್ಫಿಡೆಂಟ್ ಬಂದಿದೆಯಾ ಅಥವಾ
ಚಿಕ್ಕ ವಯಸ್ಸಿಂದ ಈ ಅಡುಗೆ ಮಾಡೋದಂದರೆ ಒಂಥರ ಹುಚ್ಚು.
ನಿಮ್ಗ?
ಹೌದು ಸರ್.
ಓಕೆ. ಹಾಂ
ಅದಕ್ಕೆ ಚಿಕ್ಕ ವಯಸ್ಸಲ್ಲೇ ಸ್ಕೂಲ್ ಮುಗಿಸ್ಕೊಂಡು, ಕಾಲೇಜ್ ಮುಗಿಸ್ಕೊಂಡು, ಕೆಲಸಗಳ್ಗೋಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಇವಾಗ ನಮ್ಮ ನಮ್ಮದೇ ಓನಾಗಿ ಓಪನ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಓಹೋ ಹೋ ಹೋ. ಅಂದರೆ ನೀವು ಕಾಲೇಜ್ಗೆ ಹೋಗ್ಬೇಕಾದಾಗ ಕೂಡ ಕನಸು ನೀವು ಹೋಟ್ಲೇ ಅಥವಾ ಏನಾದರೂ ಬೇರೆ ಕಡೆ ಜಾಬ್ ಹೋಗ್ಬೇಕಂತಿತ್ತಾ ಅಥವಾ ಹೋಟ್ಲಿಗೆ ಬರ್ಬೇಕಂತ ಮುಂಚೆಯಿಂದ ಡಿಸೈಡ್ ಆಗಿತ್ತಾ?
ಏನಿಲ್ಲ ಸರ್, ನಾನು ಹೋಟ್ಲ್ ಮಾಡ್ಬೇಕಂತಾನೇ ಇದೆ ಸರ್.
ಹೌದಾ?
ಅದಕ್ಕೆ ಸ್ಟಡೀಸೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಆರ್ ಅಲ್ಲ, ಹಾಗೇನಿಲ್ಲ, ಓದು ಅನ್ನೋದು ನಮ್ಮ ಜ್ಞಾನಕ್ಕೋಸ್ಕರ, ನಮ್ಮ ಇದಕ್ಕೋಸ್ಕರ ಅಲ್ವಾ?
ಹೌದು.
ನೀವು ಅದನ್ನು ಈಗ ಇದ್ರ ಮೇಲೆ ಕಾನ್ಫಿಡೆಂಟ್ ಬಂದಿದ್ದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀರಿ ಅಂತ.
ಹೌದು ಸರ್.
ಬಟ್ ಈಗ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಅಥವಾ ನಡೆಯೋದು ಕಷ್ಟ ಆಗ್ತಿದೆ, ಲಾಕ್ಡೌನ್ ಪೀರಿಯಡ್ ಬೇರೆ ಆಗ್ತಿದೆ. ಈಗ ಇತ್ತಿತ್ತಲಾಗಿ ನೋಡ್ತಿದ್ದಕ್ಕೆ ಸುಮಾರು ಹೋಟ್ಲ್ಗಳೆಲ್ಲ ಬಾಗಿಲು ಹಾಕ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು
ನೀವು ಹೆಂಗೆ ಇದರಲ್ಲಿ ಫ್ಯೂಚರ್ ಇದೆ ಅಂತ ಅನ್ಕೋತಾ ಇದ್ದೀರಿ?
ಸರ್, ಫ್ಯೂಚರ್ ಏನೇ ಇದ್ದರೂ ನಾವು ಮಾಡೋದ್ಮೇಲೆ ಹೋಗುತ್ತೆ.
ಹಾಂ
ಜನಕ್ಕೆ ಇವಾಗ ನೋಡಿ, ಆಚೆ ನೋಡ್ಬೋದಾಗಿತ್ತು ನೀವು, ನಾವೇನು ಕೊಡ್ತೀವಿ ಹಂಗೆ ಜನ ರಿಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ. ಓ, ನೀವು ಕ್ವಾಲಿಟಿ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ಹಂಡ್ರೆಡ್ ಪರ್ಸೆಂಟು ಅದರ ಸಕ್ಸಸ್ ಆಗ್ತೀನಿ ಆ ಥರದ್ದು ಮಾಡಿದರೆ, ಅದಕ್ಕೆ ಉದಾಹರಣೆ ನಿಮ್ಮ ತಂದೆನೇ ಅಂತ ನೀವು ಅಂದ್ಕೊಂಡಿದ್ದೀರಿ.
ಹೌದು ಸರ್. ಹೌದು. ಹೌದು ಸರ್. ಹೌದು ಸರ್. ಹೌದು.
ಹಾಗಾಗಿ ನಿಮ್ಗೆ ಯಾವ ಡೌಟ್ಸು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮುಂದೆ ಇದನ್ನು ದೊಡ್ಡ ಬಿಲ್ಡ್ ಮಾಡ್ತೀನಿ ಈ ಬಿಸ್ನೆಸ್ಸು ಅಂತ ಇದೆಯಾ ನಿಮಗೆ?
ಇಲ್ಲ ಸರ್. ಹೌದು, ಮಾಡ್ಬೇಕು ಸರ್. ಹೌದು.
ಓಕೆ ಓಕೆ Sagar ಅವರೇ, ಇದು ಒಂದು ತೀರಾ ವಿಭಿನ್ನವಾದ ಪ್ರಶ್ನೆ ಅಂತ ಅನ್ಕೊತೀನಿ.
ಹೇಳಿ ಸರ್.
ಅಂದರೆ ಇದು ರಿಲೇಟೆಡ್ ಎಲ್ಲದಕ್ಕೂ ಆಗುತ್ತೆ, ಎಲ್ಲದಕ್ಕೂ, ಎಲ್ಲ ಬಿಸ್ನೆಸ್ಗೂ ಸಂಬಂಧಪಡುತ್ತೆ.
ಓಕೆ
ಈ ಕಸ್ಟಮರು ಒಬ್ಬೊಬ್ಬರು ಒಂದೊಂದು ಥರ ಮೆಂಟಾಲಿಟಿ ಅವ್ರು ಇರ್ತಾರೆ, ಹೆಂಗೆ ಮೇಂಟೈನ್ ಮಾಡ್ತೀರಿ ಅವ್ರನ್ನ?
ಸರ್, ಕಸ್ಟಮರ್ ನೋಡಿ ಸರ್, ಒಂದು ನಾಲ್ಕು ಥರ ಇರ್ತಾರೆ ಸರ್.
ಹಾಂ ಹಾಂ, ಹೆಂಗೆ ಸರ್?
ಫಸ್ಟು ಟ್ರೆಡಿಷ್ನಲ್ ಮೇಲೆ ಹೋಗ್ತಾರೆ ಸರ್.
ಟ್ರೆಡಿಷ್ನಲ್ಲು.
ಹೌದು.
ಹಾಂ
ಟ್ರೆಡಿಷ್ನಲ್ ಮೇಲೆ ಅಂದರೆ ಇವಾಗ ಫಿಕ್ಸ್ ಆಗಿಬಿಟ್ಟಿರ್ತಾರೆ, ನಂಗೆ ಇಡ್ಲಿ ಅಂದರೆ ಇಡ್ಲಿನೇ ಸೆಟ್ ಆಗೋದು, ಒಂದೊಂದು ಐಟಮ್ ಅಂದರೆ ಅದೇ ಸೆಟ್ ಆಗಿಬಿಟ್ಟಿರುತ್ತೆ ಸರ್.
ಹಾಂ ಹಾಂ ಹಾಂ
ಇನ್ನೊಬ್ಬರು ಫುಡ್ ಲವರ್ಸ್ ಇರ್ತಾರೆ ಸರ್.
ಹಾಂ
ಅವ್ರಿಗೆ ಹೊಸದೇನಾದರೂ ಟ್ರೈ ಮಾಡೋಣ, ಹೊಸದೇನಾದರೂ ಇದು ಮಾಡೋಣ ಅಂತ ಟೇಸ್ಟ್ ಬಗ್ಗೆ ಹುಡ್ಕೊಂಡು ಏನು ಸ್ಪೆಷಲ್ ಇರುತ್ತೋ ಅದನ್ನು ತಿಂತಾ ಇರ್ತಾರೆ ಸರ್. ಥರ್ಡ್ ಬಂದುಬಿಟ್ಟು ಈ ಬಲ್ವಂತಕ್ಕೆ ತಿನ್ನೋರು ಇರ್ತಾರೆ ಸರ್.
ಹಾಂ ಹಾಂ ಬಲವಂತಕ್ಕೆ ತಿನ್ನೋರು.
ಕೇಳ್ತಾರೆ, ಏನು ಸ್ಪೆಷಲ್ ನಿಮ್ಮ ಹತ್ರ ಹಂಗೆ ಕೇಳ್ತಾರೆ.
ಹಾಂ, ಅಂದರೆ ಅವ್ರಿಗೆ ಕ್ಲಿಯಾರಿಟಿ ಇಲ್ಲ.
ಅವ್ರಿಗೆ ಅವ್ರಿಗೇನು ತಿನ್ಬೇಕಂತಾನೆ ಗೊತ್ತಿರಲ್ಲ, ಇವ್ರ ಹತ್ರ ಏನು ತಿನ್ನೋಣ ಅಂದ್ಕೊಂಡೇ ಬಂದಿರ್ತಾರೆ ಸರ್.
ಹಾಂ
ಇನ್ನೊಬ್ರು ಬಂದು ಅದೇ ರೆಗ್ಯುಲರ್ ಸರ್, ಇನ್ ಈ ಟೈಮಲ್ಲಿ ಏನು ತಿನ್ಬಿಡೋಣ ಅದು ತಿನ್ಬಿಡೋಣ.
ಹಾಂ
ಫುಡ್ ಅಂದರೆ ನೋಡಿ ಸರ್, ಅದೊಂದು ನಮ್ಮ ಬಾಡಿಗೆ ಮೇನ್ ಅದೇ ಅಲ್ವಾ?
ಹಾಂ.
ಫುಡ್ನ ನಾವು ಎಷ್ಟು ಇಷ್ಟಪಡ್ಕೊಂಡು ತಿಂತೀವೋ ಅಷ್ಟು ಇದಾಗುತ್ತೆ.
ಇನ್ನೇನು ಹೊಸದ್ದು ಹೇಳಿ ಸರ್, ನನ್ನ ಪ್ರಶ್ನೆಗಳು ಏನಿಲ್ಲ, ನಿಮಗೇನು ಅನಿಸುತ್ತೆ ಅದನ್ನ ಹೇಳಿ. ನಿಮ್ಮಂಥ ಯುವಕರಿಗೆ ಅಥವಾ ಹುಡುಗರಿಗೆ ಹಿಂಗೆ ಕಲ್ತು ಹಿಂಗೆ ಏನೋ ಬರ್ ಬಂದ್ಬಿಡ್ತೀನಿ ಹೊರಗಡೆ ಏನೋ ಅಂತ ಇರ್ತಾರಲ್ಲ, ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಕೊಂಡು ಅವ್ರಿಗೆ ಸುಮ್ಮನೆ.
ಹೌದು. ಕನಸು ನೋಡಿ ಸರ್, ಇವಾಗ ಕನಸಂದರೆ ನಮ್ಮ ಕೆಲ್ಸಕ್ಕೆ ತಕ್ಕನಂಗೆ ನಮ್ಮ ಸ್ಟಡೀಸ್ ಇಲ್ಲ ಸರ್ ಈಗ, ಅಲ್ವಾ?
ಹಾಂ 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 ಹಾಂ
ನಮ್ಮ ಕೆಲಸ ನಮ್ಮ ಸಾಫ್ಟ್ವೇರ್ ಆಗಬೇಕಂದ್ರೆ ಏನು ಮಾಡಬೇಕು, ಅದನ್ನು ಸ್ಟಡೀಸಲ್ಲಿ ಇಲ್ಲ ಸರ್. ಆ ಥರ ಸ್ಟಡೀಸಲ್ಲಿ ಬೇರೆ ಇರುತ್ತೆ, ನಮ್ಮ ಕೆಲಸದಲ್ಲೇ ಬೇರೆ ಇರುತ್ತೆ.
ಹಾಂ ಹ್ಞೂ
ಅದಕ್ಕೆ ನಮ್ಗೇನು ಮಾಡಬೇಕು, ನಾವು ಅವಾಗಿಂದನೇ ಒಂದೇ ಗೋಲಲ್ಲಿ ಇರ್ಬೇಕು ಸರ್, ಅಲ್ವಾ?
ಹಾಂ ಹಾಂ ಹಾಂ
ನಾನು ನೋಡಿ, ನಾನು ಇವಾಗ ಇದು ಬರಬೇಕು, ಹೋಟೆಲ್ ಫೀಲ್ಡ್ ಎಂಟ್ರಿ ಆಗಬೇಕು ಅಂದರೆ ನಾನು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರಬೇಕು, ಇಲ್ಲಾಂದರೆ ಅದ್ರ ಬಗ್ಗೆ ಗೊತ್ತಿರಬೇಕು. ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಅಂದರೆ ನೋಡಿ ಸರ್, ಒಂದು ಐಟಮ್ಗೆ ಒಂದು ಒಂದು ಪೂರಿಗೆ ಎಷ್ಟು ಹಿಟ್ಟು ಹಾಕಬೇಕು ಅಷ್ಟೇ ಹಾಕಬೇಕು. ಹೋಟೆಲ್ ಫೀಲ್ಡಲ್ಲಿ ಹಂಗಾಗಲ್ಲ, ಅದು ಸೀದೋಯ್ತು ಅಂದರೆ ಇವಾಗ ಇನ್ನೊಂದು ಮಾಡೋಕ್ಕೆ ಕಷ್ಟ ಆಗುತ್ತೆ. ಆ ಥರ ಸರ್. ಫಸ್ಟು ಇಲ್ಲಿ ಟ್ರೈನಿಂಗ್ ಮಾಡಿಕೊಂಡ್ರೆ ಹೋಟೆಲ್ ಫೀಲ್ಡ್ ಅನ್ನೋದು ತಾನಾಗಿ ತಾನೇ ಬಂದ್ಬಿಡತ್ತೆ ಸರ್, ಅವ್ರು ಇವ್ರನ್ನ ನಂಬ್ಕೊಂಡು.
ಅಲ್ವಾ
ಸ್ಕೂಲಲ್ಲಿ ಹಿಂಗೆ ನಡೀತಾ ಇರೋದು ಹಂಗಾರೆ ಏನದು ಅಲ್ಲಿ ನಾವು ಓದ್ತೀವಲ್ಲ, ಆ್ಯಕ್ಚುಲಿ ಏನು ಹಂಗಾರೆ ಅಲ್ಲಿ?
ಸರ್? ನನಗೂ ಸ್ಟಡೀಸ್ಗೂ ಅದಕ್ಕೆ ಆಗಬರಲ್ಲ.
ಹಾಂ
ಯಾಕಂದರೆ ಇವಾಗ ನಾವು ಮ್ಯಾಥಮೆಟಿಕ್ಸ್ ಬಿಡಿ, ಮ್ಯಾಥಮೆಟಿಕ್ಸ್ ಎಲ್ಲ ಲೆಕ್ಕಾಚಾರ ಎಲ್ಲ ಬರುತ್ತೆ.
ಹಾಂ
ಈ ಹಿಸ್ಟ್ರಿ ಅದೆಲ್ಲ ಅದಕ್ಕಂತಲೇ ಟೈಮ್ ವೇಸ್ಟ್ ಮಾಡೋದು ಬದಲು ನಾವು ಮುಂದೆ ಏನು ಕೆಲಸ ಮಾಡ್ಬೇಕು ಅದು ನಮಗೆ ಗೊತ್ತಿರೋದು, ನಮ್ಗೆ ಇಷ್ಟ, ಅದು ನಮ್ಮ ಗೋಲ್ ಇರತ್ತಲ್ಲ, ಅದ್ರ ಮೇಲೆ ಕಾನ್ ಇದು ಮಾಡಿದ್ರೆ ಅವಾಗ ನಮಗೆ ಇನ್ನೂ ಬೇಗ ಸಕ್ಸಸ್ ನೋಡ್ಬೋದು.
ಓಕೆ. ಓಹೋ, ಹಂಗಾರೆ ಎಜುಕೇಷನ್ ಸಿಸ್ಟಮ್ ಚೇಂಜ್ ಆಗಬೇಕು ಅಂತೀರಿ?
ಸಿಸ್ಟಮ್ ಮಾಡ್ಬೇಕು ಸರ್, ಚೇಂಜ್ ಮಾಡಬೇಕು, ಆಗಬೇಕು ಅಲ್ಲ, ನಾವೇ ಮಾಡ್ಬೇಕು, ಅದು ಆಗಲ್ಲ ಯಾವತ್ತು.
ಹಾಂ ಹಾಂ, ಅದು ಆಗಲ್ಲ.
ಹೌದು, ನಾವೇ ಮಾಡಬೇಕದು. ಯಾಕಂದರೆ ನಮಗೇನೇನು ಗೊತ್ತಿರ್ಬೇಕು ನಮಗೆ ಗೊತ್ತಿರಬೇಕಲ್ಲ ಸರ್.
ಹಾಂ ಹಾಂ
ಇವಾಗ ಟೆಂತ್ ಸ್ಟ್ಯಾಂಡರ್ಡ್ನ ತೊಗೊಂಡೋಗಿ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಹಾಕ್ತಾಯಿದ್ದಾರೆ ಸರ್.
ಹಾಂ
ಆ ಅಲ್ಲಿ ಏನಿರುತ್ತೋ ಇಲ್ಲೂ ಅದೇ ಇರುತ್ತೆ.
ಹಾಂ.
ಆ ಸ್ಟೋರಿಗಳು ಬೆಳ್ಕೊಂಡು ಹೋಗುತ್ತೆ. ಅದ್ರ ಬದಲು ನಮ್ಗೇನು ಯೂಸ್ ಆಗುತ್ತೋ ಅದನ್ನು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗಿರುತ್ತೆ.
ನೂಡಲ್ಸು, ಫ್ರೈಡ್ ರೈಸು ಮತ್ತು ಗೋಬಿ ಮಂಚೂರಿಯನ್ ಮೂರು ಮೂರು ಐಟಮ್ಗೂ ರೆಡಿ, ಕಟಿಂಗ್ ರೆಡಿ ಇದೆ.
ಓಹೋ, noodles, fried rice ಮೂರಕ್ಕೂ ready ಇದೆ.
Fried rice and gobi Manchurian.
ಈ ಸರ್ ಇದು ಏನೇನು ಒಂದು ಸ್ವಲ್ಪ ಹೇಳ್ಬಿಡಿ ಸರ್.
ಸೊ ಇದು ಕ್ಯಾಪ್ಸಿಕಮ್ಮು, ಆನಿಯನು, ಈರುಳ್ಳಿ ಇದು.
ಕ್ಯಾಪ್ಸಿಕ್ ಹಾಂ ಹಾಂ
ಇದು ಮತ್ತು ಕ್ಯಾರೆಟು, ಎಲೆಕೋಸು ಮಿಕ್ಸ್ ಮಾಡಿ ಕಟ್ ಮಾಡಿರೋದು ಇದು.
ಹಾಂ ಹಾಂ
ಇದು ಫ್ರೈಡ್ ರೈಸ್ಗೆ ಕ್ಯಾಪ್ಸಿಕಮ್, ಈರುಳ್ಳಿ ಈ ಥರ ಕಟಿಂಗ್ ಮಾಡಬೇಕು.
ಹಾಂ ಹಾಂ ಹಾಂ
ಅದಕ್ಕೆ ಫ್ರೈಡ್ ರೈಸ್ಗೆ ಎಲೆಕೋಸು ಕಟಿಂಗು ಈ ಥರ ಬರುತ್ತೆ.
ಓಕೆ
ಇದು ಗೋಬಿ ಮಂಚೂರಿಯನ್ಗೆ ನೈಸ್ ಕಟಿಂಗ್ ಬರುತ್ತೆ ಎಲೆಕೋಸು.
ಓಕೆ ಹಾಂ
ಈರುಳ್ಳಿ ಕ್ಯಾಪ್ಸಿಕಮ್ ಮಿಕ್ಸ್ ಮಾಡಿ ನೈಸ್ ಕಟಿಂಗ್ ಬರುತ್ತೆ ಇದು.
ಓಕೆ. ಹಾಂ ಹೇಳಿ sir.
Black pepper powder, ಹೌದು, ಸಾಲ್ಟು, ಕೊತ್ತಂಬರಿ, ಪುದೀನ, ಕರಿ ಕರಿಬೇವು, ಮೆಣಸಿನ್ಕಾಯಿ ಇದೆ, ಬೆಳ್ಳುಳ್ಳಿ, ಇದು ಚಾಪ್ಸ್ ಬೆಳ್ಳುಳ್ಳಿ.
Black pepper powder, ಹ್ಞೂ, ಸಾಲ್ಟು, ಕೊತ್ತಂಬರಿ, ಪುದೀನ, ಓಕೆ, ಕರಿಬೇವು, ಹಾಂ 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 ಓಕೆ ಓಕೆ, ಚಾಪ್ಸ್ ಬೆಳ್ಳುಳ್ಳಿ, ಹಾಂ ಹಾಂ, ಸ್ಮಾಲ್ ಕಟ್ ಮಾಡಿದ್ದು, ಹ್ಞೂ, soya sauce, tomato sauce, red chilli sauce,
ಹಾಂ, ಅಂದರೆ ಸ್ಮಾಲ್ ಕಟ್ ಮಾಡಿರೋದು. Soya sauce, tomato sauce, red chilli sauce. ನಾವು ಜಾಸ್ತಿ ಫಸ್ಟ್ ಬೆಳ್ಳುಳ್ಳಿ,
Sagar
ಬೆಳ್ಳುಳ್ಳಿ,
Sagar.
ಹಸಿಮೆಣಸಿನ್ಕಾಯಿ,
ಹಾಂ ಹಾಂ,
ನೈಸ್ ಕಟ್ ಮಾಡಿರೋ ಈರುಳ್ಳಿ, ಕ್ಯಾಪ್ಸಿಕಮ್, ಎಲೆಕೋಸು, ಬ್ಯಾಡಗಿ ಮೆಣಸಿನ್ಕಾಯಿ sauce, Manchurian gravy,
Manchurian gravy,
gravy, salt,
salt, black pepper,
black pepper, red chilli sauce, soya sauce, Plate plate
pass ಮಾಡಿ.
ಪಾಸ್ ಮಾಡಿ ಸರ್,
ಹಾಂ ಹಾಂ
ಪಾಸ್ ಆನ್ ಮಾಡಿ ಸರ್. ಎಲ್ಲಿಗೆ ಮಾಡಲಾ?
ಹಾಂ ಹಾಂ
ಇಲ್ಲ.
ಗೋಬಿ ರೆಡಿನಾ ಸರ್?
ಹಾಂ, ಗೋಬಿ ರೆಡಿ ಸರ್.
ಹಾಂ ಹಾಂ ಎಷ್ಟು ಸರ್ ಇದು ಒಂದು ಪ್ಲೇಟು?
ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ.
ಹೌದು.
Okay sir. Sir Sagar sir, ಈಗ ನಿಮ್ಮ ನಿಮ್ಮ ಇವತ್ತಿನ ಪೀಳಿಗೆಯವ್ರಿಗೆ ಈ ಥರದ್ದುಗಳು ಪ್ರೈವೇಟ್ ಬಿಸ್ನೆಸ್ ಮಾಡಬೇಕು ಅಂತ ಇದೆಯಾ, ಅಥವಾ ಬೇರೆ ಆ ಥರದ್ದು ನಿಮ್ಮ ಫ್ರೆಂಡ್ಸ್ ಆಗಲಿ ನಿಮ್ಮ ಅದರಲ್ಲಿ ಚರ್ಚೆ ನಡೆಯುತ್ತೆ?
ಹೌದು ಇದ್ದಾರೆ ಸರ್, ತುಂಬ ಜನ ಇದ್ದಾರೆ.
ಹಾಂ
ಕೇಳ್ತಾರೆ, ನೋಡು ಈ ಥರ ಮಾಡ್ಬೇಕು, ಕೆಫೆ ಓಪನ್ ಮಾಡ್ತಾಯಿದ್ದೀವಿ, ಈ ಥರ ಹೆಲ್ಪ್ ಮಾಡಿ, ಆ ಥರ ಹೇಳ್ತಾ ಇರ್ತಾರೆ.
ಹಾಂ
ನಾನು ಅವ್ರಿಗೆಲ್ಲ ಹೇಳೋದಿಷ್ಟೇ, ಫಸ್ಟು ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು, ಪ್ರಾಫಿಟು ಲಾಸು ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು.
ಹಾಂ ಹಾಂ
ಜನ ಹೆಂಗೆ ರಿಯಾಕ್ಟ್ ಆಗ್ತಾರೆ ನಮ್ಮ ಮೇಲೆ, ನಾವು ಜನಕ್ಕೆ ಏನು ಇಂಪ್ರೆಸ್ ಮಾಡಬೇಕು ಊಟದಲ್ಲಿ, ಅದನ್ನೆಲ್ಲ ತಿಳ್ಕೊಂಡು ಒಂದೇ ಸಲ ನೋಡಿ. ಫಸ್ಟು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟು ಅಮೌಂಟ್ ಮುಖ್ಯ, ಅದಕ್ಕೆ ನಮ್ಮ ಎಕ್ಸ್ಪೀರಿಯನ್ಸ್ ಮುಖ್ಯ.
ಹಾಂ ಹಾಂ
ಇವಾಗ ಒಂದೇ ಸಲ ಸ್ಟಾರ್ಟ್ ಮಾಡಬೇಕು ಅಂದರೆ ಯಾವುದೂ ಆಗಲ್ಲ ಅಲ್ವಾ?
ಹಾಂ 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 ಸೂಪರ್.
ಅದಕ್ಕೆ ಫಸ್ಟು ನಾನು ಚಿಕ್ಕ ವಯಸ್ಸಿಂದ ಕಲ್ತು ಇವಾಗಲೂ ನಮ್ಮ ಹೋಟ್ಲಲ್ಲೇ ಕೆಲಸ ಮಾಡಿಕೊಂಡು ಇವಾಗ ಇದ್ದೀನಿ ನಾನು. ಅದೇ ನನಗೆ ಏನೇನು ಬೇಕೋ ನಾನು ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಂಡು ಹೋಗ್ತಾಯಿದ್ದೀನಿ
ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ದೀರಾ ಈ ಫೀಲ್ಡಲ್ಲಿ ನೀವು?
ಸರ್.
ಯಾಕಂದರೆ ಯಾವಾಗಲೂ ಬಿಸ್ನೆಸ್ ಒಂದೇ ಥರ ಇರೋದಿಲ್ಲ, ಕೆಲವೊಂದು ಸರ್ತಿ ತುಂಬ ನೋಡಿದ್ದೀರಿ, ಆ ಥರದ ಅನುಭವಗಳು ಆಗ್ಬಿಟ್ಟಿದೆ ನಿಮ್ಗೆ.
ಹೌದು ಸರ್, ತುಂಬ ನೋಡಿದ್ದೀನಿ ನೋಡಿದ್ದೀನಿ ತುಂಬ ನೋಡಿದ್ದೀನಿ. ಹೌದು ಸರ್.
ಹಾಂ, ಓಹೋ ಹೋ, ಹಾಂ
ಅದಕ್ಕೆ ಸರ್ ಬಂದವ್ರಿಗೆಲ್ಲ ಫಸ್ಟು ಸ್ಯಾಂಪಲ್ ನಮ್ಮ ಮೇಲೆ ನಂಬಿಕೆ ಇರಲ್ಲ, ಫಸ್ಟ್ ಹೋಟೆಲು ಅನ್ ನಂಬಿಕೆ ಇರಲ್ಲ.
ಹಾಂ ಓಕೆ, ಹಾಂ
ಬಂದವ್ರಿಗೆಲ್ಲ ಒಂದೊಂದು ಸ್ಪೂನ್ ಸ್ಯಾಂಪಲ್ ಕೊಡ್ತೀವಿ.
ಹಾಂ
ಬಂದು ಆಮೇಲೆ ಒಂದು ಐದಾರು ಪ್ಲೇಟ್ ಅವರೇ ಪಾರ್ಸಲ್ ಮಾಡಿಸ್ಕೊಂಡು ಹೋಗ್ತಾರೆ, ಆ ಥರ ಸರ್.
ಓಕೆ ಓಕೆ. ಈಗ ಆ್ಯಕ್ಚುಲಿ ಇತ್ತಿತ್ತಲಾಗಿ ರೀಸೆಂಟಾಗಿದೆ ಹೋಟ್ಲ್ ಓಪನ್ ಆಗಿರೋದು, ಹೆಂಗೆ ನಡೀತಾ ಇದೆ?
ಸರ್ ಎರಡು ಸರ್ ಎರಡು ತಿಂಗಳ ಮೇಲೆ ಮೂರು ದಿವಸ ಆಗಿದೆ ಅಷ್ಟೇ ಸರ್.
ಎರಡು ತಿಂಗಳ ಮೇಲೆ ಬರೀ ಮೂರು ದಿವಸ ಆಗಿದೆ.
ಮೂರೇ ದಿವಸ
ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ಸರ್. ಒಂದು ಮೂವತ್ತು ಜನ ಇದ್ದೀವಿ ಸರ್.
ಮೂವತ್ತು ಜನ ಈಗಲೇ?
ಹೌದು.
ಈಗ ಸ್ಟಿಲ್
ಇವಾಗ ಅಷ್ಟೇ ಒಂದು ಹತ್ತು ಜನ ಇದ್ದೀವಿ ಸರ್. ಇನ್ನು ಇನ್ನು ಮಿಗ್ದವ್ರನ್ನ ಊರಿಗೆ ಕಳ್ಸಿದ್ದೀವಿ ಸರ್.
ಓ, ಬಟ್ ಅಷ್ಟಕ್ಕೆ ಮೇಂಟೈನ್ ಆಗ್ತಾ ಇದೆ ನಿಮಗೆ.
ಹಾಂ, ಅಷ್ಟೇ ಹೌದು ಸರ್,
ಹತ್ತು ಜನ ಲೇಬರ್ಗೆ ಇದ್ರದ್ದೆಲ್ಲ ವ್ಯವಸ್ಥೆ ಎಲ್ಲ ನಡೀತಾ ಇದೆ.
ಹೌದು ನಡೀತಾ ಇದೆ ಸರ್. ಈಗ ಮೊದಲು ಒಂದು ಒಂದು ವಾರ ಒಂದೆರಡು ವಾರ ಅಷ್ಟೊಂದೇನು ಇರಲಿಲ್ಲ.
ಹಾಂ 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 ಹಾಂ
ಆಮೇಲೆ ಇಲ್ಲೇ ಬೆಳ್ಕೊಂಡು ಬೆಳ್ಕೊಂಡು ಎಲ್ಲರ ಕಿವಿಗೆ ಮುಟ್ಟಿ ಇದು ಇಲ್ಲಿವರೆಗೂ ಬಂದಿದೆ sir.
ಹಾಂ Okay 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 Sagar ಅವರೇ, ಮತ್ತೇನಾದರೂ ಹೇಳ್ತೀರಾ? ನಿಮ್ಮ ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೋದು, ತೊಂದರೆ ಏನಿಲ್ಲ.
ಅದೇ ಸರ್, ಊಟನ ಪ್ರೀತಿಸೋರು ಎಲ್ಲೇ ಇದ್ದರೂ ನಮ್ಮನ್ನು ಜ್ಞಾಪನಿಸ್ಕೊಳ್ಳಿ ಅಷ್ಟೆ.
ಹಾಂ ಹಾಂ <laughs> ಊಟ ಪ್ರೀತಿಸೋರು ಇದಕ್ಕೆ ಯಾವಾಗಲೂ ಡಿಮ್ಯಾಂಡ್ ಇದೆ ಊಟಕ್ಕೆ ಅಂತೀರಾ?
ಹೌದು ಹೌದು. ಊಟ ನೋಡಿ ಸರ್, ಇವಾಗ ಮನುಷ್ಯಂಗೆ ನೆಮ್ಮದಿ ಇಲ್ಲ ಅಂದ್ರೂ ಟೈಮು ಕರೆಕ್ಟಾಗಿ ಹೊಟ್ಟೆ ಹಸಿವು ಆಗೇ ಆಗತ್ತೆ.
ಹಾಂ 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 ಹಾಗೆ ಆಗುತ್ತೆ.
ಹೌದು.
ಹಾಂ
ಆವಾಗ ಒಳ್ಳೆಯ ಊಟ ತಿಂದರೆ ಇನ್ನೂ ನೆಮ್ಮದಿ ಬರುತ್ತೆ.
ಓಕೆ ಸೂಪರ್.
ಅದಕ್ಕೆ ಸರ್.
ನಮ್ಮ ಚಾನಲ್ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ, ಏನು ಹೇಳ್ತೀರಿ?
ಸರ್, ನಿಮ್ಮ ಚಾನಲ್ ಬಗ್ಗೆ ನಮ್ಮ ಕೂತ್ಕೊಂಡು ನೋಡಿದ ಕಡೆನೇ ಇಡೀ ಜಗತ್ತನ್ನ ತೋರಿಸ್ಬೋದು, ಆ ಥರ ಇದೆ.
ಹಾಂ ಹಾಂ
ಒಳ್ಳೆ ಒಳ್ಳೆ ಸ್ಪಾಟ್ಗಳನ್ನ ಹುಡುಕಿ ಒಳ್ಳೆ ಒಳ್ಳೆ ಟೇಸ್ಟ್ಗಳನ್ನ ಕೊಡ್ತಾ ಇರ್ತೀರ.
ಹ್ಞೂ ಓಕೆ.
ನಾನು ಹೋಗ್ತಾ ಇರ್ತೀನಿ, ನೋಡಿಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆ ಬರ್ತೀನಿ ಸರ್.
ಹೌದು
ನಮ್ಮ ಥರ ಇನ್ನೂ ಎಷ್ಟೊಂದು ಜನ ಇರ್ತಾರಲ್ಲ, ನಮ್ಮ ಟೇಸ್ಟ್ ಬಿಡಿ, ಇವಾಗ ಬೇರೆ ಟೇಸ್ಟ್ ಹುಡುಕೊಂಡು ಹೋಗ್ಲೇಬೇಕಲ್ಲ.
ಹೌದು ಹೌದು.
ನಮ್ಮ ಕಾಂಪಿಟೇಟರ್ ಅಂದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಮಗೂ ಗೊತ್ತಿರಬೇಕಲ್ಲ ಸರ್, ಅಲ್ವಾ?
ಒಳ್ಳೆ ಮಾತು ಹೇಳಿದ್ರಿ. ಹಾಂ, ಆ ಕಾಂಪಿಟೇಷನ್ ಇದಕ್ಕಾದರೂ ನಾವು
ಅವ್ರ ಜೊತೆ ಅವ್ರ ಜೊತೆ ಸೇರಿಕೊಂಡು ಅವ್ರು ಹೆಂಗೆ ಮಾಡ್ತಾ ಇದ್ದಾರೆ, ಅವ್ರು ಏನು ಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ ತಿಳ್ಕೊಂಡ್ರೆ ನಾವು ಅದಕ್ಕಿಂತ ಇನ್ನೂ ಚೆನ್ನಾಗಿ ಏನು ಮಾಡ್ಬೋದು ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ.
ಸೂಪರ್ Sagar, ಸೂಪರ್, ನಿಜಕ್ಕೂ ಖುಷಿ ಆಯ್ತು. क्या है नाम, क्या आपका?
गोभी मंचूरियन, गोभी मंचूरियन।
गोभी मंचूरियन। ये आपका नाम क्या है? हाँ,
जनक जनक।
किधर से आए आप? हाँ, Nepal, Nepal. Okay okay okay. Sir, ನಮ್ಮನ್ನು ಏನು ಅನ್ಕೊಂಡಿದ್ದೀರಿ ಸರ್? ಬೇಡ, ಏಕ್ ಕಾಮ್ ಕರೋ, ನೀನು ತಗೋಪ್ಪ, ಬೇಡ ಅಂದ್ರೆ ನಾನು. ಹಾಂ, पार्सल वो बाद में लेता है, पार्सल करके दे दो. हाँ, उसका सिस्टर है ना, वो खाएगा.